ವೀಕ್ಷಕರೇ ನಮಸ್ಕಾರ, ಆಹಾರ ಸೂತ್ರ ಕಾರ್ಯಕ್ರಮಕ್ಕೆ ಸ್ವಾಗತ. ದಿನನಿತ್ಯ ನಾವು ಹಲವು ಬಗೆಯ ಆಹಾರಗಳನ್ನು ಸೇವಿಸ್ತೇವೆ. ಅದು ಇತ್ತೀಚಿನ ದಿನಗಳಲ್ಲಿ ಯೂಟ್ಯೂಬ್ ನೋಡಿ ಅಡುಗೆಗಳನ್ನು ಮಾಡುವಂತಹ ಕ್ರಮಗಳು ನಮಗೆ ಒಂಥರ ರೂಢಿಯಾಗಿ ಹೋಗಿದೆ. ಅದರಲ್ಲಿ ಯಾವ ರೀತಿ ಆಹಾರಗಳನ್ನು ತಗೊಂಡ್ರೆ ನಮಗೆ ಒಳ್ಳೆಯದು, ಆಮೇಲೆ ಯಾವುದರಲ್ಲಿ ರಾಸಾಯನಿಕ ಪದಾರ್ಥಗಳು ಅತಿಯಾಗಿರ್ತದೆ, ಯಾವುದನ್ನು ತಗೊಳ್ಬಾರ್ದು, ಇದ್ರ ಬಗ್ಗೆ ಹೆಚ್ಚಿನ ಮಾಹಿತಿಯನ್ನು ತಿಳ್ಕೊಳ್ಳೋಕ್ಕೋಸ್ಕರ ಆಹಾರ ಸೂತ್ರ ಕಾರ್ಯಕ್ರಮ. ಇದು ಉತ್ತಮ ಆರೋಗ್ಯದೊಂದಿಗೆ ದೀರ್ಘ ಭವಿಷ್ಯಕ್ಕಾಗಿ ಇರುವಂತಹ ಆಹಾರ ಸೂತ್ರಗಳ ಬಗ್ಗೆ ಮಾಹಿತಿ ನೀಡುವಂತಹ ಕಾರ್ಯಕ್ರಮ. ಈ ಬಗ್ಗೆ ಹೆಚ್ಚಿನ ಮಾಹಿತಿಯನ್ನು ತಿಳಿಸಿಕೊಡೋದಕ್ಕಾಗಿ ಈಸಿ ಆಯುರ್ವೇದ ಆಸ್ಪತ್ರೆಯ ಮುಖ್ಯ ಅಧೀಕ್ಷಕರಾಗಿರುವಂತಹ ಡಾಕ್ಟರ್ ರವಿಗಣೇಶ್ ಮೊಗ್ರ ಅವರು ನಮ್ಮ ಜೊತೆಗಿದ್ದಾರೆ. ಸರ್, ಕಾರ್ಯಕ್ರಮಕ್ಕೆ ಸ್ವಾಗತ.
ನಮಸ್ತೆ.
ಸೊ ಮುಖ್ಯವಾಗಿ ಆಯುರ್ವೇದದಲ್ಲಿ ಯಾವ ರೀತಿ ಆಹಾರವನ್ನು ಸೇವಿಸಬೇಕು ಅಂತ ಇದೆ ಸರ್?
ನೋಡಿ, ಮನುಷ್ಯನ ಜೀವನದಲ್ಲಿ ಮೂರು ಅತಿ ಮುಖ್ಯವಾದಂತಹ ಅಂಶ ಇದೆ. ಅದು ತ್ರೀ ಪಿಲ್ಲರ್ಸ್ ಆಫ್ ಲೈಫ್ ಅಂತ ಹೇಳ್ತಾರೆ. ಒಂದು ನಿದ್ರಾ, ಒಂದು ಒಳ್ಳೆ ನಿದ್ರೆ ಮನುಷ್ಯನಿಗೆ ಅತಿ ಅಗತ್ಯ. ಇನ್ನೊಂದು ಆಹಾರ, ಮೂರನೇದು ಬ್ರಹ್ಮಚರ್ಯ ಅಂತ ಹೇಳ್ತಾರೆ. ಅಂದರೆ ವೈವಾಹಿಕ ಬ್ರಹ್ಮಚರ್ಯ, ಅಂದರೆ ಒಂದು disciplined healthy sexual life. So ಈ ಮೂರು ಫ್ಯಾಕ್ಟರ್ಸ್ ಒಬ್ಬ ಮನುಷ್ಯನ ಜೀವನದಲ್ಲಿ ಅತಿ ಅಗತ್ಯವಾದಂತಹ ಅಂಶ. ಹಾಗೆ ಆಹಾರದ ಬಗ್ಗೆ ಹೇಳುವಂಥದ್ದಾದರೆ ಹಿತ ಆಹಾರ ಮತ್ತು ಅಹಿತ ಆಹಾರ ಅಂತ ಎರಡು ವಿಧ. ಹಿತ ಆಹಾರ ಆರೋಗ್ಯವನ್ನು ಕಾಪಾಡಲಿಕ್ಕೆ ಸಹಕಾರಿಯಾದರೆ, ಅಹಿತ ಆಹಾರ ದೇಹದಲ್ಲಿ ರೋಗವನ್ನು ತರಲಿಕ್ಕೆ ಕಾರಣ ಆಗ್ತದೆ. ಮತ್ತು ಆಹಾರವನ್ನು ಬಗ್ಗೆ ಹೇಳುವುದಂದರೆ, ನಾವು ಆಹಾರ ತಗೊಂಡಾಗ ನಮ್ಮ ದೇಹದಲ್ಲಿ ನಮ್ಮ ಚರ್ಮದ ಇದಿರ್ಬೋದು, ಕಾಂತಿ ಇರ್ಬೋದು, ಅಥವಾ ನಮ್ಮ ಸೆನ್ಸ್ ಆರ್ಗನ್ಸ್, ಇಂದ್ರಿಯಗಳು, ಅದರ ಒಂದು ಕೆಲಸ ಕಾರ್ಯಗಳಿರ್ಬೋದು, ಅಥವಾ ದೇಹದ ಚಟುವಟಿಕೆಗಳಿರ್ಬೋದು, ನಮ್ಮ ಬುದ್ಧಿಶಕ್ತಿ ಇರ್ಬೋದು, ನಮ್ಮ ಸ್ಮರಣ ಶಕ್ತಿ ಇರ್ಬೋದು, ಇದೆಲ್ಲವೂ ಆಹಾರದಿಂದಲೇ ನಮ್ಮ ಮೇಂಟೈನ್ ಆಗುವಂಥದ್ದು. ಮತ್ತೆ ಈ ಹಿತಾಹಾರ ಅಂತ ಹೇಳಿದಾಗ ನಾವು ನೋಡಿ, ನಮ್ಮ ನಾಲಿಗೆ, ನಾಲಿಗೆಗೆ ನಾವು ಬೇಕಾಗಿ ನಾಲಿಗೆಯಲ್ಲಿ ಟೇಸ್ಟ್ ಬಡ್ಗಳಿದ್ದಾವೆ.
ಹೌದು.
ಈ ಒಂದು ದೇಹದಲ್ಲಿರೋ ಒಂದು ಅಂಗಕ್ಕೋಸ್ಕರ ನಾವು ಹಲವಾರು ಅಂಗಗಳನ್ನು ಬಲಿ ಕೊಡ್ತೇವೆ ಅಂತೇಳಿ ನನ್ನ ಚಿಕ್ಕಪ್ಪ ಈ ವಿಷಯ ಯಾವಾಗಲೂ ಸಣ್ಣಾಗಿರುವಾಗಲೇ ನಾನು ಕೇಳಿ ಬೆಳೆದಿದ್ದು.
ಹ್ಮ್
ಅವರು ಹೇಳ್ತಾ ಇದ್ರು, ನಾವು ನಾಲಿಗೆಗೋಸ್ಕರ ಬೇರೆಲ್ಲ ದೇಹದ ಬೇರೆ ಅಂಗಗಳು ಅಂದರೆ ಲಿವರ್ ಇರ್ಬೋದು, ಹಾರ್ಟ್ ಇರ್ಬೋದು, ಕಿಡ್ನಿ ಇರ್ಬೋದು, ಶ್ವಾಸಕೋಶ ಲಂಗ್ಸ್ ಇರ್ಬೋದು, ಎಲ್ಲ ಇದು ಏನು ಹೇಳ್ತೀರಿ ಸ್ಟಮಕ್ ಇರ್ಬೋದು, ಅಥವಾ ಇಂಟೆಸ್ಟೈನ್ಸ್ ಇರ್ಬೋದು.
ಹ್ಮ್
ಸೊ ಎಲ್ಲ ಅಂಗಗಳನ್ನು ನೋಡ್ಕೊಳ್ಳದೆ ಅದಕ್ಕೆ ಯಾವ ಆಹಾರ ಬೇಕು. ನಮ್ಮ ಈಗ ಒಂದು ತಗೊಳ್ಳುವಂಥ ಆಹಾರದಿಂದಾಗಿ ಕಿಡ್ನಿಗೆ ಏನಾದ್ರು ಸಮಸ್ಯೆ ಆಗ್ತದಾ, ಅಥವಾ ಶ್ವಾಸಕೋಶಕ್ಕೆ ಏನಾದ್ರು ಸಮಸ್ಯೆ ಆಗ್ತದಾ, ಅಥವಾ ಬೇರೆ ಏನಾದ್ರು ಲಿವರಿಗೆ ಏನಾದ್ರು ಸಮಸ್ಯೆ ಆಗ್ಬೋದು, ಅದು ಆಲ್ಕೋಹಾಲ್ ಇರ್ಬೋದು, ಯಾವುದೇ ಇರ್ಬೋದು. ಸೊ ಯಾವುದಕ್ಕಾದ್ರೂ ನಾವು ಸಮಸ್ಯೆ ಆಗ್ತದ ಅಂತ ಹೇಳುವಂಥದ್ದನ್ನು ಯೋಚನೆ ಮಾಡೋದಿಲ್ಲ.
ಹ್ಮ್
ನಾವು ಕೇವಲ ನಮ್ಮ ನಾಲಿಗೆಯ ರುಚಿಗೋಸ್ಕರ ದೇಹದ ದೇಹಕ್ಕೆ ಏನು ಬೇಕು ಅದನ್ನು ನಾವು ತಗೊಳ್ಳೋದಿಲ್ಲ.
ಹ್ಮ್
ಇದರಿಂದಾಗಿ ಸಮಸ್ಯೆ ಬರುವಂಥದ್ದು. ಸೊ ಆಹಾರದ ಬಗ್ಗೆ ಆಯುರ್ವೇದದಲ್ಲಿ ತುಂಬ ವಿಸ್ತಾರವಾಗಿ ಎಲ್ಲ ವಿಷಯಗಳನ್ನು ಹೇಳಿದ್ದಾರೆ. ಯಾವ ಆಹಾರ ಒಳ್ಳೆಯದು, ಯಾವ ಆಹಾರ ಹಾಳು, ದೇಹಕ್ಕೆ ಹಾಳು, ಹೇಗೆ ಆಹಾರ ತಗೊಳ್ಬೇಕು, ಇದು ಸವಿಸ್ತಾರವಾಗಿ ಒಂದು ವೈದ್ಯಕೀಯ ಚಿಕಿತ್ಸಾ ಪದ್ಧತಿಯಲ್ಲಿ ಹೇಳಿರುವಂತಾದರೆ ಅದು ಆಯುರ್ವೇದದಲ್ಲಿ ಹೇಳಿರುವಂಥದ್ದು. ಆಯುರ್ವೇದ ನಾವು ಹೇಳ್ತೇವೆ ಅದು ಜೀ ಒಂದು ಜೀವನ ಪದ್ಧತಿ ಅಂತ ಹೇಳಿ, ಅದಕ್ಕಾಗಿ ಜೀವನ ಪದ್ಧತಿ ಅಂತ ಹೇಳುವಂಥದ್ದು. ಅಂದರೆ ನಮ್ಮಲ್ಲಿ ದಿನಚರಿ ಆಗಲಿ, ಋತುಚರ್ಯ ಆಗಲಿ, ಇದರ ಬಗ್ಗೆ ಎಲ್ಲ ಸವಿಸ್ತಾರವಾಗಿ ಹೇಳ್ತಾ ಆಹಾರ ಹೇಗೆ ತಗೊಳ್ಬೇಕು, ಯಾವ ಸೀಸನಲ್ಲಿ ಯಾವ ಆಹಾರ ತಗೊಳ್ಬೇಕು, ಯಾವ ಆಹಾರ ಒಳ್ಳೆಯದು, ಎಲ್ಲವನ್ನು ಆ ಆಯುರ್ವೇದದಲ್ಲಿ ಹೇಳಿರುವಂಥದ್ದು. ಹಾಗಾಗಿ ನಾವು ಈ ಒಂದು ವಿಷಯವನ್ನು ಎಲ್ಲರೂ ಜನರು ಇದನ್ನು ನಾವು ಪಾಲಿಸಬೇಕು, ಸರಿಯಾಗಿ ನಮಗೆ ಗೊತ್ತಿರಬೇಕು ಯಾವ ಆಹಾರ ಒಳ್ಳೆಯದು ಯಾವುದು ಹಾಳು ಅಂತ ಹೇಳುವಂಥದ್ದು ನಮಗೆ ಗೊತ್ತಿರುವಂಥದ್ದು ಅತಿ ಮುಖ್ಯ.
ಈಗ ಮುಖ್ಯವಾಗಿ ಈಗ ಆಹಾರದಲ್ಲಿ ಹೇಳಿದ್ವಿ, ಮುಖ್ಯವಾಗಿ ಹಿತಾಹಾರ ಅಹಿತಾಹಾರ ಅಂತೆಲ್ಲ ಹೇಳಿದ್ರಿ.
ಹೌದು ಹೌದು
ಆದರೆ ಈಗ ನಮಗೆ ಈಗ ಈಗಿನ ಜೀವನ ಶೈಲಿಯಲ್ಲಿ ಮೂರು ಹೊತ್ತಿನ ಆಹಾರವನ್ನ ಅಂತ ಹೇಳುವಂಥದ್ದು.
ಹೌದು.
ಆದರೆ ಈಗ ಹೇಗಾಗಿದೆ ಅಂತ ಹೇಳಿದ್ರೆ, ಬೆಳಗ್ಗೆ ಎದ್ರೇನೆ ಸ್ವಲ್ಪ ಜಂಕ್ ಫುಡ್ ತಿಂತೇವೆ, ಅದ್ರ ಜೊತೆ ಸಂಜೆ ಆದರೆ ಸ್ವಲ್ಪ ಎಕ್ಸ್ಟ್ರಾ ಫುಡ್ಸ್. ಈಗ ಒಂದು ಏನು ಹೇಳಿದ್ರೆ ದಿನಕ್ಕೆ ಮೂರು ಹೊತ್ತು ಹೇಳೋ ಬದಲು ಒಂದು ನಾಲ್ಕೈದು ಹೊತ್ತಿನ ಆಹಾರಗಳು ನಾವು ಸೇವನೆ ಮಾಡ್ತೇವೆ. ಅದು ಎಷ್ಟು ಯಾವ ರೀತಿ ಆಹಾರ ಸೇವನೆ ಮಾಡಿದ್ರೆ ಒಳ್ಳೆಯದು?
ಈಗ ನೋಡಿ, ಆಯುರ್ವೇದದಲ್ಲಿ ಹೇಳೋ ಹೇಳು ಹೇಳಲಿಕ್ಕೆ ಮೊದಲು ಈಗ ನ್ಯಾಚುರಲ್ ನೀವು ನೋಡಿದ್ರಿ ಎಲ್ಲ ಕಡೆ ಬೆಳಿಗ್ಗೆ ಒಂದು ತಿಂಡಿ ಆಗ್ತದೆ, ಮತ್ತೊಂದು ಹತ್ತು ಗಂಟೆಗೆ ಇನ್ನೊಂದು ಸಣ್ಣ ತಿಂಡಿ.
ಹ್ಮ್ ಹೌದು
ಅದು ಈಗ ಪೇಟೆಯಲ್ಲಿ ಕೆಲಸದಲ್ಲಿ ಇರುವವರು ಕೆಲವು ಏನಾದ್ರು ಎಣ್ಣೆ ತಿಂಡಿ ಹತ್ತು ಗಂಟೆಗೆ ತಿನ್ನುವಂಥದ್ದು, ಅಥವಾ ಒಂದು ಕಾಫಿ ಟೀ ಅದ್ರ ಜೊತೆಗೆ ಹೀಗೆ ತಗೊಳ್ಳುವಂಥ ಒಂದು ಸನ್ನಿವೇಶ.
ಹೌದು ಹ್ಮ್
ಮಧ್ಯಾಹ್ನ ಊಟ, ಆಮೇಲೆ ಸಾಯಂಕಾಲ ಮತ್ತೆ ಏನಾದ್ರು ಒಂದು ದೋಸೆಯ ಸಮೋಸ ಅಥವಾ ಬೇರೆ ಬೇರೆ ಚಾಟ್ ಐಟಮ್ಗಳನ್ನು ತಿನ್ನುವಂಥದ್ದು.
ಒಂದು ಹೌದು
ಅಥವಾ ಹಳ್ಳಿಯಲ್ಲಿರುವವರು ಹಾಗೆ, ಈಗ ಶಾಲೆಯಿಂದ ಬಂದಾಗ ಮನೆಯಲ್ಲಿ ಮತ್ತೆ ದೋಸೆ ಇಡ್ಲಿ ಏನು ಬೆಳಿಗ್ಗೆ ತಿಂಡಿ ಉಂಟು ಅದನ್ನು ಮತ್ತೆ ತಿನ್ನುವಂಥದ್ದು, ಆಮೇಲೆ ಮತ್ತೆ ರಾತ್ರಿ ಊಟ. ಸೊ ಈ ಈ ರೀತಿ ಒಂದು ಐದು ಬಾರಿ ನಾವು ಆಹಾರವನ್ನು ತಗೊಳ್ತಾ ಇದ್ದೇವೆ. ಸೊ ಇದು ಸರಿಯಾ ತಪ್ಪಾ ಅಂತ ಹೇಳುವಂಥ ವಿಷಯ. ಆಯುರ್ವೇದವನ್ನು ನೋಡ್ಲಿಕ್ಕೆ ಹೋದರೆ ಸ್ವಲ್ಪ ಆಶ್ಚರ್ಯ ಆಗ್ಬೋದು ನಿಮಗೆ. ಆಯುರ್ವೇದದಲ್ಲಿ ಎರಡು ಸರಿ ಅನ್ನ ಊಟ ಮಾಡ್ಲಿಕ್ಕೆ ಹೇಳಿದ್ದಾರೆ, ಎರಡೇ ಅನ್ನ ಕಾಲ ಇರುವಂಥದ್ದು. ನಾನು ಇದನ್ನು ನೋಡಿ ಎರಡು ಸರಿ ಸಾಧ್ಯವಾ ಅನ್ನುವಂಥದ್ದನ್ನು ಯೋಚನೆ ಮಾಡ್ತಾ ಇದ್ದೆ. ಆದರೆ ಈಗಲೂ ಕೆಲವು ಕಡೆ ಎರಡೇ ಹೊತ್ತು ಆಹಾರ ಸೇವನೆ ಮಾಡೋರು ತುಂಬ ಜನ ಇದ್ದಾರೆ.
ಹ್ಮ್ ಹ್ಮ್
ಒಂದು ಬೆಳಿಗ್ಗೆ ಸುಮಾರಿಗೆ ಒಂದು ಹತ್ತು ಹನ್ನೊಂದು ಗಂಟೆಗೆ ಮುಖ್ಯ ಆಹಾರ ಅಂದರೆ ಒಂದು ಮೀಲ್ ಮಾಡಿ, ಆಮೇಲೆ ಸಾಯಂಕಾಲ ಒಂದು ಆರು ಆರೂವರೆ ಆ ಸಮಯದಲ್ಲಿ ಇನ್ನೊಂದು ಊಟ.
ಹ್ಮ್
ಸೊ ಎರಡು ಅನ್ನ ಕಾಲವನ್ನು ಆಯುರ್ವೇದದಲ್ಲಿ ಈಗಲೂ ಫಾಲೋ ಮಾಡುವವರು, ಆಯುರ್ವೇದ ಪ್ರಕಾರ ಫಾಲೋ ಮಾಡುವವರು ಭಾರತದಲ್ಲಿ ಹಲವಾರು ರಾಜ್ಯದಲ್ಲಿ ಇದು ಉಂಟು.
ಹ್ಮ್ ಹ್ಮ್ ಹ್ಮ್
ಆದರೆ ನಮಗೆ ಈ ಬ್ರಿಟಿಷರು ಬಂದ ಮೇಲೆ ಬೆಳಿಗ್ಗೆ ಬ್ರೇಕ್ಫಾಸ್ಟು ಮತ್ತು ಲಂಚ್, ಡಿನ್ನರ್ ಈ ರೀತಿಯಲ್ಲಿ ಬಂತು. ಸೊ ಹಾಗಾಗಿ ನಮಗೆ ಮೂರು ಹೊತ್ತು ಅಭ್ಯಾಸ ಆಯಿತು. ಮೊದಲು ನೀವು ದಕ್ಷಿಣ ಕನ್ನಡದಲ್ಲಿ ನೋಡಿದರೆ ಎಲ್ಲರೂ ಬೆಳಿಗ್ಗೆ ಗಂಜಿ ಊಟ ಮಾಡ್ತಾಯಿದ್ರು, ಅದು ತಿಂಡಿಯಾಗಿ ಮಾರ್ಪಾಡು ಮಾರ್ಪಾಡಾಯಿತು.
ಹೌದು ಹ್ಮ್
ದೋಸೆಗಳು, ದೋಸೆ ಇಡ್ಲಿ ಇದೆಲ್ಲ ಬಂತು. ಸೊ ಹಾಗಾಗಿ ಬೆಳಿಗ್ಗೆ ತಿಂಡಿ ನಮಗೆ ಬಿಡ್ಲಿಕ್ಕೆ ಸಾಧ್ಯ ಇಲ್ಲ. ಈಗಿನ ಪ್ರಾಕ್ಟಿಕಲಿ ಮಾತಾಡೋ ನಾವು ನಾವು ಈಗ ಆಯುರ್ವೇದದಲ್ಲಿ ಹೇಳಿದರೆ ಎರಡು ಅನ್ನ ಕಾಲ ಸಾಧ್ಯ, ನಮ್ಮಿಂದ ಸಾಧ್ಯ ಇಲ್ಲ.
ಹೌದು ಹ್ಮ್
ಆಗ ಎರಡು ಹೊತ್ತು ಅಲ್ಲದೆ ಮೂರು ಹೊತ್ತು. ಹಾಗೆ ಬೆಳಿಗ್ಗೆ ಒಂದು ತಿಂಡಿ, ಮಧ್ಯಾಹ್ನ ಊಟ, ಮತ್ತು ಸಾಯಂಕಾಲ ಊಟ, ಈ ಮೂರು ನಾವು ಈಗಲೂ ಪಾಲಿಸ್ಬೋದು. ಇದರಲ್ಲಿ ಒಂದು ಹೇಳಲಿಕ್ಕೆ ಬಂದರೆ ರಾತ್ರಿಯ ಊಟ ಬೇಗ ಆಗಬೇಕು. ರಾತ್ರಿ ಊಟ ಒಬ್ಬ ವ್ಯಕ್ತಿ ಮಲಗಲಿಕ್ಕೆ ಮೂರು ಗಂಟೆ ಮೊದಲು ಆಗುವಂಥದ್ದು ತುಂಬ ಒಳ್ಳೆಯದು.
ಹ್ಮ್
ಇದಕ್ಕೆ ಕಾರಣವೂ ಹೇಳ್ತೇನೆ ನಾನು. ಯಾಕೆ ಅಂದರೆ ಒಂದೆಂತ ಅಂದರೆ ಶುಗರ್ ಸ್ಪೈಕ್ ಆಗ್ತದೆ. ಇದರಲ್ಲಿ ಅಂದರೆ ಶುಗರ್ನ ಅಂಶ, ಸಕ್ಕರೆ ಅಂಶ ದೇಹದಲ್ಲಿ ಜಾಸ್ತಿ ಆಗ್ತದೆ. ಸೊ ಅದರ ಯುಟಿಲೈಸೇಷನ್ಗೋಸ್ಕರ ನಾವು ಬೇಗ ಊಟ ಮಾಡಬೇಕು. ಅಂದರೆ ಒಂದು ಆರು ಆರೂವರೆಗೆ ಊಟ ಮಾಡಬೇಕು. ಈಗ ನೀವು ಬಾಲಿವುಡ್ ಹೀರೋ ಅಕ್ಷಯ್ ಕುಮಾರದು ನಾನು ಕೆಲವು ಇಂಟರ್ವ್ಯೂ ಕೇಳಿದ್ದೆ.
ಹ್ಮ್ ಹೌದು.
ಆ ಮನುಷ್ಯ ಒಂದು ಆರು ಆರೂವರೆಗೆ ಊಟ ಮಾಡ್ತಾರೆ, ಅದರ ಮತ್ತೆ ಮಾಡೋದಿಲ್ಲ.
ಹ್ಮ್ ಹ್ಮ್
ಹಾಗಾಗಿ ಆ ಅಷ್ಟು ಈಗ ತುಂಬ ಏನು ಎಕನಾಮಿಕಲಿ ಸೌಂಡ್, ಬೇಕಾದ ಆಹಾರ ಎಲ್ಲವೂ ಅವರ ಟೇಬಲಿಗೆ ಬರುವಂಥದ್ದು. ಆದರೂ ಆರೋಗ್ಯದ ಬಗ್ಗೆ ಕಾಳಜಿ ಅಷ್ಟಿರುವಾಗ ನಾವು ಜನಸಾಮಾನ್ಯರಾಗಿ ಯಾಕೆ ನಾವು ಕಾಳಜಿ ವಹಿಸಬಾರ್ದು ಅನ್ನುವಂಥದ್ದು ನನ್ನ ಪ್ರಶ್ನೆ. ಎಷ್ಟೋ ಜನ ನೀವು ನೋಡಿ ಪೇಟೆಯಿಂದ ಬಂದು ರಾತ್ರಿ ಹತ್ತು ಗಂಟೆಗೆ ಸ್ನಾನ ಸ್ನಾನ ಮಾಡಿ ಮತ್ತೆ ಒಂದು ಹತ್ತು ಹತ್ತುವರೆಗೆ ಊಟ, ಆಮೇಲೆ ಹನ್ನೊಂದು ಗಂಟೆಗೆ ಮಲ್ಕೊಂಡಾಯ್ತು, ಹನ್ನೊಂದು ಹನ್ನೊಂದುವರೆಗೆ. ಸೊ ಇಲ್ಲಿ gap between the last meal and sleep ತುಂಬ ಲೆಸ್, ಅಂದರೆ ಕೇವಲ ಒಂದು ಅರ್ಧ ಒಂದು ಗಂಟೆ ಇರುವಂಥದ್ದು.
ಹ್ಮ್
ಅದು ತುಂಬ ತಪ್ಪು. ಆದಷ್ಟು ಬೇಗ, ನಾನು ಹೇಳಿದಾಗ ಆರು ಆರೂವರೆ ಅಂದರೆ ನಗಾಡ್ಬೋದು ಎಷ್ಟೋ ಜನ, ಆದರೆ ಅಟ್ಲೀಸ್ಟ್ ಒಂದು ಎಂಟು ಗಂಟೆ ಒಳಗಾದರೂ ನಿಮ್ಮ ರಾತ್ರಿ ಆಹಾರವನ್ನು ತಗೊಳ್ಳುವಂಥದ್ದು ಅತಿ ಮುಖ್ಯ ಅಂಥೇಳಿ ನಾನು ಹೇಳ್ತಾ ಇದ್ದೇನೆ.
ಅಂದರೆ ಈಗ ಈಗ ನಮ್ಮ ರುಟೀನ್ ಈಗಿನ ಜನ್ರೇಷನ್ ಇದರಲ್ಲಿ ನಾವು ಬೆಳಗ್ಗೆ ಒಂದು ಏಳು ಗಂಟೆ ನಂತರ ಶುರುವಾದರೆ ರಾತ್ರಿ ಹನ್ನೊಂದು ಹನ್ನೆರಡು ಗಂಟೆ ತನಕ ಹೋಗುವಂಥದ್ದು.
ಹೌದು ಹೌದು ಹೌದು.
ಈ ಸಮಯದಲ್ಲಿ ಈ ಪಾಲಿಸಿ ಅಂದರೆ ಈಗ ಒಂದು ಎರಡು ಹೊತ್ತಿನ ಆಹಾರ ಅಂತ ಹೇಳಿದ್ರೆ ಹೇಗೆ ಹಸಿವು ಆಗ್ಲಿಕ್ಕಿಲ್ವಾ, ತಡ್ಕೊಳ್ಳೋದು ಹೇಗೆ, ಅದನ್ನು ಫಾಲೋ ಮಾಡೋದು ಕಷ್ಟ ಅಲ್ವಾ ಅಂತ ಒಂದು ಬರ್ತದೆ.
ಅಲ್ಲ, ಈಗ ಆಯುರ್ವೇದ ಪ್ರಕಾರ ನಾನು ಹೇಳಿರುವಂಥದ್ದು, ಆಗ ಆ ಸಿಂಪಲ್ ಲೈಫ್ ಇತ್ತು.
ಹ್ಮ್ ಹಾಂ ಹಾಂ
ಈಗ ನಮ್ಮದು ಲಕ್ಸುರಿ ಲೈಫ್, ಬ್ಯುಸಿ ಲೈಫ್, ಹಾಗಾಗಿ ಅಷ್ಟು ಸುಲಭ ಅಲ್ಲ.
ಹ್ಮ್ ಹ್ಮ್
ಈಗಿನ ಪ್ರಕಾರ ಮೂರು ಹೊತ್ತು ತಗೊಳ್ಬೋದು ನಾವು. ಈಗ ಈಗಿನ ಪ್ರಕಾರ ಎರಡು ಹೊತ್ತು ಮಾಡಬೇಕು ಅಂತ ಯಾರಿಗೂ ನಾವು ಆಯುರ್ವೇದದಲ್ಲಿ ಹೇಳಿದ್ದಾರೆ ಅಂತ ಹೇಳಿ ನಾವು ಈಗ ಮಾಡ್ಲಿಕ್ಕೆ ಹೊರಟ್ರೆ ಅದು ಸಾಧ್ಯವ ಅನ್ನುವಂಥ ಕ್ವಶನ್ ಮಾರ್ಕ್ ಉಂಟು.
ಹ್ಮ್ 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 ಹೌದು ಹೌದು.
ಯಾಕೆ ನಮ್ಮದು ಚೇಂಜ್ ಆಗಿ ಆಗಿದೆ ರುಟೀನ್. ಹಾಗಾಗಿ ಅಟ್ಲೀಸ್ಟ್ ನಾವು ಬೆಳಿಗ್ಗೆ ತಗೊಂಡ ಮೇಲೆ ಮಧ್ಯಾಹ್ನದ ಊಟದ ಮಧ್ಯೆ ಯಾವುದೇ ತಿಂಡಿ ತಿನಿಸು ತಿನ್ನುವಂಥದ್ದು ತಿನ್ನದೇ ಇರುವಂಥದ್ದು ಒಳ್ಳೆಯದು.
ಹ್ಮ್ ಹ್ಮ್ ಹ್ಮ್
ಯಾವಾಗಲೂ ಒಂದಿನ ನೀವು ಯಾರೋ ತುಂಬ ಕಂಪಲ್ಷನ್ ಉಂಟು ನಿಮಗೆ ತಗೊಳ್ಳೇಬೇಕಾಗ್ತಾ ಉಂಟು, ಹಾಗಿದ್ರೆ ಅದು ಬೇರೆ ವಿಷಯ.
ಹೌದು. ಹ್ಮ್
ಆದರೆ ಆದಷ್ಟು ನೀವು ದಿನ ದಿನನಿತ್ಯದ ಜೀವನದಲ್ಲಿ ಬೆಳಿಗ್ಗೆ ಆಹಾರ ತಗೊಂಡ್ರೆ ಮಧ್ಯಾಹ್ನ ತನಕ ನೀವು ಏನು ತಗೊಳ್ಬೇಡಿ.
ಹ್ಮ್ ಹ್ಮ್ ಹ್ಮ್
ಕೆಲವು ಸರಿ ಕಾಫಿ ಟೀ ಕುಡಿಬೇಕಾಗುತ್ತೆ, ಅದು ದ್ರವಾಹಾರ ಆಗಿರ್ತದೆ, ಅದು ಸರಿಯೋ ತಪ್ಪೋ ಅದು ಬತ್ತಿನ ವಿಷಯ.
ಹ್ಮ್ ಹೌದು ಹೌದು.
ಆದರೆ ಅಟ್ಲೀಸ್ಟ್ ಘನ ಆಹಾರ ತಗೊಳ್ಳದೇ ಇರುವಂಥದ್ದು ಒಳ್ಳೆಯದು.
ಹ್ಮ್
ಮತ್ತೆ ಮಧ್ಯಾಹ್ನ ಊಟ ಆದಮೇಲೆ ಸಾಯಂಕಾಲ ನೀವು ಬೇಕಿದ್ರೆ ಒಂದು ಜ್ಯೂಸು ಅಥವಾ ಕಾಫಿ ಟೀ ಅಥವಾ ನೀರು ಏನೋ ಬೇಕಿದ್ರೆ ಕುಡಿ ಕುಡಿಬೋದು, ಅದು ಬೇರೆ ವಿಷಯ.
ಹ್ಮ್
ಆದರೆ ತಿಂಡಿ ತಿನ್ನದೇ ಇರುವಂಥದ್ದು ಒಳ್ಳೆಯದು, ಆದಷ್ಟು ಅವಾಯ್ಡ್ ಮಾಡಿ.
ಹ್ಮ್ ಹ್ಮ್
ಡೈರೆಕ್ಟ್ ರಾತ್ರಿ ಊಟಕ್ಕೆ ಹೋಗಿ, ಆಗ ನಿಮಗೆ ಹಸಿವಾಗ್ತದೆ. ಮಧ್ಯಾಹ್ನ ಊಟ ಮಾಡಿ ನೀವು ಸಾಯಂಕಾಲ ಏನು ತಗೊಳ್ಳದೇ ಇದ್ದಾಗ ಹಸಿವಾಗ್ತದೆ. ನೀವು ಈ ಒಂದು ನಾನು ಹೇಳಿದಾಗೆ ಒಂದು ಆರೂವರೆ ಏಳು ಗಂಟೆ ಏಳುವರೆ ಒಳಗಡೆ ನಿಮ್ಮ ಆಹಾರವನ್ನು ಮಾಡ್ಬೋದು, ಫುಡ್ ಮಾಡ್ಬೋದು ಅನ್ನುವಂಥದ್ದು ನನ್ನ ನಂಬಿಕೆ.
ಹ್ಮ್ ಹ್ಮ್
ಹಾಗಾಗಿ ನೀವು ಬೇಗ ಮಾಡಿದಷ್ಟು ಒಳ್ಳೆಯದು. ಯಾಕಂದರೆ ನಿಮಗೆ ಈ ಆಹಾರ ಡಿ ಜೀರ್ಣ ಆಗೋದಿಲ್ಲ. ನೀವು ಮಧ್ಯಾಹ್ನ ತಗೊಂಡ ಆಹಾರ ಜೀರ್ಣ ಆಗ್ತದೆ, ಅದೇ ನೀವು ರಾತ್ರಿ ಸಾಯಂಕಾಲ ತಗೊಂಡ ಆಹಾರ ಜೀರ್ಣ ಆಗೋದಿಲ್ಲ.
ಹ್ಮ್ ಹ್ಮ್
ಹಾಗಾಗಿ ನೀವೇನು ಮಾಡಬೇಕು, ನೀವು ಬೇಗ ತಗೊಂಡ್ರೆ ಅದು ಜೀರ್ಣ ಆಗ್ತದೆ, ಮತ್ತು ನೀವು ಮಲಗುವಾಗ ಸ್ವಲ್ಪ ಹೊಟ್ಟೆಯು ಹಗುರಾಗಿರ್ತದೆ, ಬೆಳಿಗ್ಗೆ ನೀವು ಏಳುವಾಗ ಫ್ರೆಶ್ ಇರ್ತೀರಿ.
ಹ್ಮ್
ಮತ್ತು ನಿಮಗೆ ಆ್ಯಸಿಡ್ ರಿಫ್ಲೆಕ್ಸ್ ಅಂದರೆ ನಿಮಗೆ ಯಾವುದೇ ಆ್ಯಸಿಡಿಟಿಯ ಸಮಸ್ಯೆ ಆಗಲಿ, ಒಬೇಸಿಟಿ, ಈವನ್ ಬೊಜ್ಜುತನಕ್ಕೂ ಒಂದು ಕಾರಣ ಆಗ್ಬೋದು. ತುಂಬ ಲೇಟಾಗಿ ಆಹಾರ ಮಾಡುವಂಥದ್ದು ಬೊಜ್ಜುತನಕ್ಕೂ ಕಾರಣ ಆಗ್ಬೋದು.
ಹ್ಮ್
ಅದಕ್ಕೂ ಒಂದು ಕಾರಣ ಆಗ್ಬೋದು. ಅದೇ ರೀತಿ ನಿಮ್ಗೆ ಏನು ಹೇಳ್ತೀರಿ, ಶುಗರ್, ಈಗ ಡಯಾಬಿಟಿಸು ಬರಲಿಕ್ಕೆ ಒಂದು ಕಾರಣ ರಾತ್ರಿ ಆಹಾರ ತಡವಾಗಿ ಸೇವಿಸುವಂಥದ್ದು ಆಗಿರ್ಬೋ ಆಗಿರ್ತದೆ ಅಂತೇಳಿ ನಾನು ಹೇಳ್ತೇನೆ.
ಹ್ಮ್ ಸಾಧ್ಯತೆ ಹೆಚ್ಚು.
ಹೌದೌದು, ಸಾಧ್ಯತೆ ಹೆಚ್ಚು.
ಆದರೆ ನಾವು ಈಗ ಕಂಟಿನ್ಯೂಸ್ ಬ್ಯಾಕ್ ಟು ಬ್ಯಾಕ್ ನಾವು ಆಹಾರಗಳನ್ನು ಸೇವನೆ ಮಾಡೋದ್ರಿಂದ ಬೊಜ್ಜು ಹೆಚ್ಚಾಗುವ ಸಾಧ್ಯತೆಗಳು ಜಾಸ್ತಿ.
ಹೌದೌದು, ಆ ಆಯುರ್ವೇದದಲ್ಲಿ ಒಂದು ಹೇಳಿದ್ದಾರೆ ಆಕ್ಚುಲಿ, ಭುಕ್ತಸ್ಯ ಉಪರಿಭೋಜನಂ ಅಂತ ಹೇಳಿ, ಅಂದ್ರೆ ಅಧ್ಯಶನ ಅಂತ ಹೇಳಿದ್ದಾರೆ.
ಹಾಂ ಹ್ಮ್
ಅಂದ್ರೆ ಒಂದು ಆಹಾರ ತಗೊಂಡಂತ ಆಹಾರ ಜೀರ್ಣ ಆಗ್ಲಿಕ್ಕೆ ಮೊದಲೇ ಇನ್ನೊಂದು ಆಹಾರ ತಗೊಳ್ಳುವಂಥದ್ದು. ಈಗ ನೀವು ನೋಡ್ಬೋದು ಬೇಕಿದ್ರೆ, ಒಂದಿನ ಮನೇಲಿ ನೀವು ಒಳ್ಳೆ ತಿಂಡಿ ಮಾಡಿ ಬಂದಿರ್ತೀರಿ, ಹನ್ನೊಂದು ಗಂಟೆಗೆ ನಿಮ್ಮ ಒಬ್ಬರು ಸ್ನೇಹಿತ ಕರ್ಕೊಂಡು ನಿಮಗೆ ಒಂದು ಮಸಾಲೆ ದೋಸೆ ತಿನ್ನಿಸ್ತಾರೆ ಅಂತ ಇಟ್ಕೊಳ್ಳಿ, ನೀವು ಮಧ್ಯಾಹ್ನ ಹಸಿವು ಆಗೋದಿಲ್ಲ ಆಗ.
ಹ್ಮ್
ಹಾಗೆ ನಿಮ್ಮ ರುಟೀನ್ ಏನಿರ್ತದೆ ಅಂದ್ರೆ, ಮಧ್ಯಾಹ್ನ ಒಂದು ಒಂದು ಗಂಟೆಗೆ ನಿಮಗೆ ಹಸಿವು ಆಗ್ತದೆ, ನೀವು ಊಟ ಮಾಡ್ತೀರಿ. ಮಧ್ಯದಲ್ಲಿ ನೀವೇನಾದ್ರು ತಿಂದರೆ ನಿಮಗೆ ಅದು ಹಸಿವು ಆಗುದಿಲ್ಲ. ನಿಮಗೊಂದು ಹೊಟ್ಟೆಯಲ್ಲಿ ಏನು ಹೇಳ್ತಾರೆ, ಕಲ್ಲು ಹಾಕಿದಾಗೆ, ಸಿಮೆಂಟ್ ಹಾಕಿದಾಗ ಆಗ್ತದೆ, ಅದು ನಿಮಗೆ ಅಷ್ಟು ಖುಷಿ ಕೊಡುವುದಿಲ್ಲ, ಗೊತ್ತಾಯ್ತಲ್ಲ.
ಹೌದು.
ಹಾಗಾಗಿ ನಾನು ಮೊದಲು ಹೇಳಿದ ಹಾಗೆ ಒಂದು ಮೂರು ಸರಿ ನಾವು ಆಹಾರ ತಗೊಳ್ಳುವಂಥದ್ದು ಬೆಳಿಗ್ಗೆ ಒಂದು ನಿಯಮಿತವಾಗಿ, ಅದು ಒಂದು ನೀವು ಒಂದು ಟೈಮ್ ಫಾಲೋ ಮಾಡಬೇಕಾದಷ್ಟು ಬೆಳಿಗ್ಗೆ ಏಳುವರೆ ಅಥವಾ ಎಂಟು, ಎಂಟೂವರೆ, ಒಂಬತ್ತು ಗಂಟೆ ಒಳಗೆ ಬ್ರೇಕ್ಫಾಸ್ಟ್ ಮಾಡುವಂಥದ್ದು. ಆಮೇಲೆ ಮಧ್ಯಾಹ್ನ ಊಟ ಒಂದು ಇಂದ ಎರಡು ಗಂಟೆ ಒಳಗಡೆ, ಆಮೇಲೆ ಮತ್ತೆ ರಾತ್ರಿ ರಾತ್ರಿ ಆದಷ್ಟು ಬೇಗ ಮಾಡುವಂಥದ್ದು. ಮತ್ತು ಇದನ್ನು ಚೇಂಜ್ ಮಾಡಬಾರ್ದು.
ಹ್ಮ್
ಒಂದು ದಿನ ನೀವು ಬೆಳಿಗ್ಗೆ ಎಂಟು ಗಂಟೆಗೆ ತಿಂಡಿ ಮಾಡಿದಿರಿ, ಒಂದಿನ ಹತ್ತು ಗಂಟೆಗೆ, ಮಧ್ಯಾಹ್ನ ಊಟ ಒಂದಿನ ಹನ್ನೆರಡುವರೆಗೆ, ಒಂದಿನ ಎರಡು ಗಂಟೆಗೆ, ಒಂದಿನ ಮೂರು ಗಂಟೆಗೆ, ಒಂದಿನ ಊಟವೇ ಮಾಡುವುದಿಲ್ಲ.
ಹ್ಮ್
ಈ ರೀತಿಯೂ ಮಾಡಬಾರ್ದು, ಅದು ತುಂಬ ಹಾಳು. ಅಂದರೆ ನಮ್ಮ ಒಂದು ದೇಹ ಅದಕ್ಕೆ ಅಡ್ಜಸ್ಟ್ ಆಗ್ತದೆ. ಒಂದು ನಮ್ಮ ಒಂದು ನಾವು ಏನು ಒಂದು ಟೈಮ್ ಟೇಬಲ್ ಸೆಟ್ ಮಾಡ್ತೇವೆ ಅದಕ್ಕೆ ನಮ್ಮ ಬಾಡಿ ಅಡ್ಜಸ್ಟ್ ಆಗ್ತದೆ. ಸೊ ಅದೇ ರೀತಿ ಅದರದ್ದು ಕಾರ್ಯ ಚಟುವಟಿಕೆ ಇರ್ತದೆ, ಜೀರ್ಣಾಂಗದ ಕಾರ್ಯ ಚಟುವಟಿಕೆ ಚಟುವಟಿಕೆ ಇರ್ತದೆ.
ಹ್ಮ್ ಹ್ಮ್
ಸೊ ಆ ರೀತಿ ನಾವು ಹೋಗಬೇಕು.
ಮತ್ತೆ ಮುಖ್ಯವಾಗಿ ಸರ್, ಇತ್ತೀಚಿನ ದಿನಗಳಲ್ಲಿ ಈಗ ನಮಗೆ ಮಾಂಸಾಹಾರ ಅಂತ ಹೇಳುವಂಥದ್ದು ತುಂಬ ಈಗ ಟ್ರೆಂಡಿ, ಮಾಂಸಾಹಾರಗಳೇ ಜಾಸ್ತಿ, ಎಲ್ಲ ಹೋಟೆಲ್ಗಳಿಗೆ ಹೋದರೆ ಅದು ಜಾಸ್ತಿ ಇರುವಂಥದ್ದು.
ಹೌದು ಹೌದು.
ಆಯುರ್ವೇದದಲ್ಲಿ ಮಾಂಸಾಹಾರಕ್ಕೆ ಏನಾದರೂ ನಿಷಿದ್ಧ ಇದೆಯಾ ಅಂತ? ಯಾಕಂದ್ರೆ ಹೇಳಿ ನಮ್ಮ ತ ನಾವು ಯೋಚನೆ ಮಾಡುವಾಗ ಆಯುರ್ವೇದ ಅಂದ ಕೂಡಲೇ ಶುದ್ಧಾಚಾರಗಳ ಬಗ್ಗೆ ಹೇಳ್ತೇವೆ. ಹಾಗಾಗಿ ಮಾಂಸಾಹಾರ ತಿನ್ಬೋದಾ ಆಯುರ್ವೇದದಲ್ಲಿ?
ನೋಡಿ, ಆಯುರ್ವೇದದಲ್ಲಿ ಸಾತ್ವಿಕ, ರಾಜಸಿಕ, ತಾಮಸಿಕ ಆಹಾರ ಅಂತ ಮೂರು ವಿಧ ಹೇಳಿದ್ದಾರೆ. ಸಾತ್ವಿಕ ಆಹಾರ ಅಂದರೆ ಈ ಹಾಲು, ಹಣ್ಣುಗಳೆಲ್ಲ ಸಾತ್ವಿಕ ಆಹಾರಗಳು. ಆ ಮತ್ತೆ ರಾಜಸಿಕ ಅಂದರೆ ನಮ್ಮ ಏನು ಬೆಳ್ಳುಳ್ಳಿ, ಈರುಳ್ಳಿ ಅಥವಾ ಹಲವು ಮಾಂಸಾಹಾರಗಳು ರಾಜಸಿಕದಲ್ಲೂ, ಈ ಮೊಸರು ಇಂಥ ಆಹಾರಗಳು ತಾಮಸಿಕ ಆಹಾರ ಆಗಿ ಹೇಳಿದ್ದಾರೆ. ಅದರ ಗುಣಗಳು ಹೇಳಿದ್ದಾರೆ, ಯಾವುದು ತಗೊಂಡ್ರೆ ಒಳ್ಳೆಯದು. ಸಾತ್ವಿಕ ಆಹಾರ ಆದರೆ ಲಘು ಇರ್ತದೆ, ದೇಹ ತುಂಬ ಚುರುಕಿರ್ತದೆ, ಇನ್ನಂಥ ಇಂಥ ವಿಷಯಗಳು ಹೇಳಿದ್ದಾರೆ. ಆದರೆ ಆಹಾರ ಆಯುರ್ವೇದದಲ್ಲಿ ಮಾಂಸಾಹಾರಕ್ಕೆ ನಿಷಿದ್ಧ ಇಲ್ಲ, ಇದನ್ನೊಂದು ನಾವು ತಿಳ್ಕೊಳ್ಬೇಕು. ನಾವು ಕೆಲವು ಸರಿ ಈಗ ರೋಗಿಗಳಿಗೆ ಆಹಾರ ಏನು ಔಷಧಿಯನ್ನು ಕೊಡ್ತೇವೆ, ಕಷಾಯಗಳು, ಅರಿಷ್ಟಗಳು ಅಥವಾ ಬೇರೆ ಬೇರೆ ಔಷಧಗಳನ್ನು ಕೊಡುವಾಗ ನಾವು ನಾನ್ ವೆಜ್ ಬೇಡ ಅಂತ ಹೇಳ್ತೇವೆ. ಯಾಕೆ ಅಂದರೆ ಅದು ಸ್ವಲ್ಪ ಡೈಜೆಷನ್ಗೆ ಟೈಮ್ ತಗೊಳ್ತದೆ ಅಥವಾ ತುಂಬ ಮಸಾಲೆ ಹಾಕಿ ಮಾಡಿರ್ತಾರೆ. ಆ ಕಾರಣದಲ್ಲಿ ನಾವು ಬೇಡ ಅಂತ ಹೇಳಿ ಹೇಳ್ತೇವೆ ವಿನಃ ಆ ಆಯುರ್ವೇದದಲ್ಲಿ ಮಾಂಸಾಹಾರಕ್ಕೆ ನಿಷಿದ್ಧ ಇಲ್ಲ. ಉದಾಹರಣೆಗೆ ಹೇಳುವುದಾದರೆ, ಕೆಲವು ವಾತ ರೋಗಗಳಲ್ಲಿ ನಾವು ಈ ಮಟನ್ ಸೂಪ್ ಅಂದರೆ ಏನು ಹೇಳ್ತೀವಿ, ಅಜಾ ಮಾಂಸ, ಆ ಆಡಿನ ಮಾಂಸದ ಸೂಪನ್ನು ನಾವು ರೋಗಿಗಳಿಗೆ ಅಡ್ವೈಸ್ ಮಾಡ್ತೇವೆ.
ಹ್ಮ್
ಯಾರು ತಗೊಳ್ತಾರೋ ಅವರಿಗೆ ನಾವು ಅಡ್ವೈಸ್ ಮಾಡ್ತೇವೆ. ಹಾಗಾಗಿ ಆ ಎಲ್ಲ ನೀವು ನೋಡ್ಲಿಕ್ಕೆ ಹೋದರೆ, ಸಂಹಿತೆಗಳನ್ನು ನಾವು ನೋಡ್ಲಿಕ್ಕೆ ಹೋದರೆ ಎಲ್ಲ ಥರದ ಮಾಂಸಗಳ ಬಗ್ಗೆ ಆಯುರ್ವೇದದಲ್ಲಿ ಅದರ ಗುಣಕರ್ಮಗಳನ್ನು ಹೇಳಿದ್ದಾರೆ, ಅದರ ದೋಷಗಳನ್ನು ಹೇಳಿದ್ದಾರೆ, ಯಾವುದು ಒಳ್ಳೆಯದು ಯಾವುದು ಹಾಳು ಎಲ್ಲ ಸವಿಸ್ತಾರವಾಗಿ ಹೇಳಿದ್ದಾರೆ. ಅದನ್ನು ತಗೊಳ್ಳೋದಾದ್ರೆ ಇನ್ನೊಂದು ಅದು ಅದೇ ಒಂದು ದೊಡ್ಡ ಸಂಚಿಕೆ ಆಗ್ಬೋದು.
ಹ್ಮ್ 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 ಹ್ಮ್
ಹಾಗಾಗಿ ಆ ತುಂಬ ಡಿಟೇಲ್ ಆಗಿ ಈ ವಿಷಯಗಳನ್ನು ಆ ಆಯುರ್ವೇದದಲ್ಲಿ ಹೇಳಿದ್ದಾರೆ.
ಅಂದ್ರೆ ಆಯುರ್ವೇದದಲ್ಲಿ ಮಾಂಸಾಹಾರ ಭಕ್ಷಣದ ಬಗ್ಗೆ ಯಾವುದೇ ರೀತಿಯ ಸ್ಪಷ್ಟವಾದ ಮಾಹಿತಿ ಇರಲಿಲ್ಲ, ಅಂದ್ರೆ ತಿನ್ಬೋದು ಅಂತ ಹೇಳುವಂಥದ್ದು.
ಹಾ
ಈಗ ಹಾಗೆ ನೋಡ್ಲಿಕ್ಕೆ ಹೋದ್ರೆ ಇತ್ತೀಚಿನ ದಿನಗಳಲ್ಲಿ ಈಗ ಮಾಂಸಾಹಾರ ಅಂತ ಹೇಳುವಂಥದ್ದು ತುಂಬಾ ಟ್ರೆಂಡಿ, ಅಂದ್ರೆ ಅದರಲ್ಲಿ ತುಂಬಾ ರೀತಿಯ ವೆರೈಟಿಗಳು ಇವತ್ತು ತುಂಬಾ ಕಲರ್ಫುಲ್ ಆಗಿ ಅಟ್ರಾಕ್ಷನ್ ಮಾಡುವಂಥದ್ದು.
ಹಾ ಹೌದು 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 ಹೌದು.
ಅದರಲ್ಲಿ ಶವರ್ಮಾ ಅಂತ ನೀವು ಈಗ ಟ್ರೆಂಡ್ ಇರುವಂಥದ್ದು, ಕೇರಳದಲ್ಲಿ ಇತ್ತೀಚಿನ ದಿನಗಳಲ್ಲಿ ಒಂದೆರಡು ಮೂರು ಕೇಸ್ಗಳು ನೋಡಿದ್ರಿ, ಅದು ತಿಂದ ನಂತರ ಫುಡ್ ಪಾಯ್ಸನ್ ಆಗಿ ಕೆಲವೊಂದು ಡೆತ್ಗಳು ಕೂಡ ಆಯಿತು. ತುಂಬಾ ದೊಡ್ಡ ಮಟ್ಟದಲ್ಲಿ ಬ್ಯಾನ್ ಮಾಡುವಂತ ಮಟ್ಟಕ್ಕೆ ಅದು ಬೆಳೆದು ಬಂದಿದೆ ಈಗ ಸುದ್ದಿ. ಸೊ ಅದ್ರ ಬಗ್ಗೆ ಏನ್ ಹೇಳ್ತೀರಾ?
ಇದು ಮಧ್ಯಪ್ರಾಚ್ಯ ದೇಶದಿಂದ ಬಂದಿರುವಂಥದ್ದು, ಮಿಡಲ್ ಈಸ್ಟ್ ಕಂಟ್ರಿಗಳಿಂದ ಬಂದಿರುವಂಥದ್ದು.
ಹ್ಮ್
ಅಂದರೆ ಏನಾಗ್ತದೆ ಅಂದರೆ, ನೀವು ನೋಡಿರ್ಬೋದು ಪೇಟೆಯಲ್ಲೆಲ್ಲ, ರೋಡ್ ಸೈಡಲ್ಲೆಲ್ಲ ತುಂಬ ಕಡೆ, ಅಂದರೆ ಹೋಟೆಲ್ನ ಸೈಡಲ್ಲೆಲ್ಲ ಮಾಡ್ತಾ ಇರ್ತಾರೆ ಇದನ್ನು. ಅದನ್ನು ಅವರು ಈ ಏನಂದರೆ ಮಾಂಸದ ಇದನ್ನು ಬೇಯಿಸ್ತಾರೆ, ಒಂದು ಇದರಲ್ಲಿ ಬೆಂಕಿಯಲ್ಲಿ ಬೇಯಿಸ್ತಾ ಇರ್ತಾರೆ.
ಹ್ಮ್
ಅದು ಪ್ರೊಬಬಲಿ ಅವ್ರು ಏನು ಮಾಡ್ತಾರೆ ಅಂದರೆ, ಅದು ಮಾಂಸ ಅಷ್ಟು ಒಳ್ಳೇದಿರುವುದಿಲ್ಲ, ಕ್ವಾಲಿಟಿ ಒಳ್ಳೇದಿರುವುದಿಲ್ಲ, ಮತ್ತು ಉಳಿದ ಮಾಂಸವನ್ನು ಮತ್ತೆ ಉಪಯೋಗಿಸ್ತಾರೆ ಅಂತ ಕಾಣ್ತದೆ.
ಹ್ಮ್ ಹ್ಮ್
ಅದರಲ್ಲಿ ಫಂಗಲ್ ಇದಾಗ್ಬೋದು, ಫಂಗಸ್ ಫಾರ್ಮೇಷನ್ ಆಗ್ಬೋದು, ಮತ್ತು ಬ್ಯಾಕ್ಟೀರಿಯಾಗಳು, ಕೆಲವು ದೇಹಕ್ಕೆ ಬೇಡದಂತಹ ಬ್ಯಾಕ್ಟೀರಿಯಾಗಳು ಕಾಣ್ಬೋದು. ಇದರಿಂದಾಗಿ ಅದನ್ನು ತಿಂದವರಿಗೆ ತುಂಬ ತೀವ್ರತರವಾದಂತಹ ಅನಾರೋಗ್ಯ ಕಾಡಿ ಕೇರಳದಲ್ಲಿ ಒಂದು ಎರಡು ಸಾವಿರದ ಇಪ್ಪತ್ತೆರಡು ಹಾಗೇನೋ ಒಂದು ಒಂದು ಡೆತ್ ಆಯಿತು.
ಹ್ಮ್
ಕೆಲವೊಂದು ನಲವತ್ತೈವತ್ತು ಜನ ಅದರಿಂದ ತಗೊಂಡವರೆಲ್ಲ ಅನಾರೋಗ್ಯಕ್ಕೀಡಾದರು. ಅದೇ ರೀತಿಯಲ್ಲಿ ಮುಂಬೈಯಲ್ಲಿ ಒಂದು ಕೇಸ್ ಆಗಿದೆ, ತಮಿಳುನಾಡಲ್ಲಿ ಒಂದು ಕೇಸ್ ಆಗಿದೆ. ಈ ರೀತಿ ಒಂದು ಎರಡು ಮೂರು ಕೇಸುಗಳು ಆಗಿದ್ದಾವೆ. ಹಾಗಾಗಿ ಶವರ್ಮಾ ಅನ್ನುವಂಥದ್ದು ಏನಂದರೆ ಅವರಿಗೆ ಬೇಸರ ಆಗ್ಬೋದು ಯಾರು ಅದನ್ನು ಮಾಡ್ತಾರೆ, ಆದರೆ ಅದನ್ನು ಸರಿಯಾಗಿ ಶುಚಿಯಾಗಿ ಮಾಡದೆ ಅದನ್ನು ಉಳಿದಂತಹ ಆಹಾರವನ್ನು ಇದನ್ನು ಮತ್ತೆ ಮತ್ತೆ ಯೂಸ್ ಮಾಡುವಂಥದ್ದು, ಸರಿಯಾಗಿ ಬೇಯಿಸುವುದಿಲ್ಲ.
ಹೌದು.
ಆ ಸರಿಯಾಗಿ ಬೇಯಿಸದೇ ಇರುವಂಥದ್ದು ಒಂದು ಕಾರಣ. ಅದರಲ್ಲಿ ಇರುವಂತಹ ಕೆಲವು ಬ್ಯಾಕ್ಟೀರಿಯಾಗಳಿಂದಾಗಿ ಈ ಥರ ಫುಡ್ ಪಾಯ್ಸನಿಂಗ್ ಆಗಿ ಬೇರೆ ಬೇರೆ ಅನಾರೋಗ್ಯಕ್ಕೆ ಒಳಪಡ್ಬೋದು. ಅದ್ರ ಜೊತೆ ಅವ್ರು ಮತ್ತೆ ನನಗೆ ಗೊತ್ತಿಲ್ಲ, ಕೆಲವೊಂದು ಏನಾದ್ರು ಕೆಮಿಕಲ್ ಆ್ಯಡ್ ಮಾಡ್ತಾರಾ ಅಥವಾ ಟೇಸ್ಟ್ ಟೇಸ್ಟ್ ಇನ್ಕ್ರೀಸ್ ಮಾಡಲಿಕ್ಕೆ ಈಗ ಎಮ್ ಎಸ್ ಜಿ ಅಜಿನೋಮೋಟೋ ಹಾಕ್ತಾರಾ, ಅದು ಗೊತ್ತಿಲ್ಲ.
ಹ್ಮ್ ಹೌದು.
ನಾವು ಅದನ್ನು ಹೇಳಬಾರ್ದು, ಯಾಕಂದರೆ ನಾವು ಅದನ್ನು ಹೋಗಿ ನೋಡಲಿಲ್ಲ.
ಹ್ಮ್
ಬಟ್ ಆ ರೀತಿಯೆಲ್ಲ ಎಲ್ಲಿಯಾರು ಮಾಡ್ತಾ ಇದ್ದಾರೆ ಅಂತಾದರೆ ಅದರಿಂದಾಗಿ ನಮಗೆ ಆರೋಗ್ಯ ಸಮಸ್ಯೆ ಖಂಡಿತವಾಗಿ ಬರ್ತದೆ. ನಾವು ಒಂದು ಮೂರು ನಿದರ್ಶನ ಈಗ ನೋಡಿದ್ದೇವೆ. ಅದಾಗಿ ಅದರ ಆ ವಿಷಯದಲ್ಲಿ ನಾವು ಜಾಗ್ರತೆ ಮಾಡುವಂಥದ್ದು ಒಳ್ಳೆಯದು.
ಯಾಕಂತ ಹೇಳಿದ್ರೆ ಇವತ್ತು ಆ, ಈಗ ಮಳೆ ಬಂದಾಗ ಅಣಬೆ ಅದು ಎಲ್ಲೆಲ್ಲಿ ಹುಟ್ಟಿಕೊಳ್ತದೆ, ಅದೇ ರೀತಿ ಇವತ್ತು ಶವರ್ಮದ್ದು ಅಂಗಡಿಗಳು ಅಲ್ಲಲ್ಲಲ್ಲಿದ್ದಾವೆ.
ಹೌದು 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 ಹೌದು.
ಸೊ ಮತ್ತೆ ಜನವು ತುಂಬ ಇಷ್ಟಪಟ್ಟು ತಿಂತಾರೆ, ಅಂದರೆ ತುಂಬ ಟೇಸ್ಟಿ ಫುಡ್ ಅಂತ. ಸೊ ಅದರದ್ದು ಸೈಡ್ ಎಫೆಕ್ಟ್ಸ್ ಏನಾದರೂ?
ಅದೇ ನಾನು ಹೇಳಿದಾಗೆ ನಿಮಗೆ ಯಾವುದು ನಮ್ಮ ನಾಲಿಗೆಗೆ ರುಚಿ ಕೊಡ್ತದೋ ಅದು ದೇಹಕ್ಕೆ ರುಚಿ ಆಗ್ಬೇಕು ಅಂತಿಲ್ಲ.
ಹೌದು.
ದೇಹದಲ್ಲಿ ಹಲವು ಅಂಗಗಳಿದಾವೆ, ಅದಕ್ಕಾಗಿ ಅದನ್ನ ನಾವು ಆ ನೋಡ್ಕೊಳ್ಬೇಕು, ನಮಗೆ ಗೊತ್ತಿರಬೇಕು ಯಾವುದು ದೇಹಕ್ಕೆ, ನಮ್ಮ ದೇಹಕ್ಕೆ ಹಾಳು, ಯಾವುದು ಒಳ್ಳೆಯದು ಅನ್ನುವಂಥದ್ದು ಗೊತ್ತಿರಬೇಕು.
ಹ್ಮ್
ಅದರಲ್ಲಿ ನಾ ಈಗ ಹೇಳಿದಾಗೆ ಶವರ್ಮದಲ್ಲಿ ಅದನ್ನು ಸರಿಯಾಗಿ ಬೇಯಿಸದೆ ಬ್ಯಾಕ್ಟೀರಿಯಾಗಳು ಫಾರ್ಮೇಷನ್ ಆಗಿ ಅಥವಾ ಉಳಿದ ಮಾಂಸವನ್ನು ಮತ್ತೆ ಮುಂದಿನ ನೆಕ್ಸ್ಟ್ ಡೇ ಮತ್ತೆ ಅದನ್ನು ಯೂಸ್ ಮಾಡುವಂಥದ್ದು, ಇದೆಲ್ಲ ಮಾಡಿದಾಗ ಅದರಿಂದಾಗಿ ಫುಡ್ ಪಾಯ್ಸನಿಂಗ್ ಅಥವಾ ಬೇರೆ ತೀವ್ರತರವಾದಂತಹ ಅನಾರೋಗ್ಯ ಬರ್ಬೋದು. ಹಾಗಾಗಿ ಜಾಗ್ರತೆ ಮಾಡುವಂಥದ್ದು ಅತಿ ಮುಖ್ಯ.
ನೋಡಿದ್ರಲ್ಲ ವೀಕ್ಷಕರೇ, ನಾಲಿಗೆಗೆ ರುಚಿ ಕೊಡುವಂತಹ ಎಲ್ಲ ಆಹಾರಗಳು ನಮ್ಮ ಆರೋಗ್ಯಕ್ಕೆ ಒಳ್ಳೆಯದು ಅಂತ ಹೇಳಲಿಕ್ಕಾಗೋದಿಲ್ಲ. ಅದೇ ರೀತಿ ಇನ್ನಷ್ಟು ಒಂದಷ್ಟು ಆಹಾರಗಳ ಬಗ್ಗೆ ಯಾವ ರೀತಿ ತಗೊಳ್ಬೇಕು, ಅದರಲ್ಲಿ ಏನೆಲ್ಲ ಕಂಟೆಂಟ್ಗಳನ್ನು ನಾವು ತಗೊಳ್ಬಾರ್ದು ಅಂತ ಹೇಳೋದ್ರ ಬಗ್ಗೆ ಇನ್ನೂ ಮುಂದಿನ ಸಂಚಿಕೆಗಳಲ್ಲಿ ಒಂದಷ್ಟು ವಿಚಾರಗಳನ್ನು ನಿಮಗೆ ತಿಳಿಸ್ಲಿಕ್ಕಿದ್ದೇವೆ. ಇಷ್ಟು ಹೊತ್ತು ನಮ್ಮ ಜೊತೆಗೆ ಆಹಾರದ ಬಗ್ಗೆ ಯಾವ ರೀತಿ ತಗೊಳ್ಬೇಕು, ಯಾವ ರೀತಿ ಆ ಕೆಮಿಕಲ್ಸ್ಗಳು ಕಂಟೆಂಟ್ಗಳೆಲ್ಲ ಇರ್ತವೆ ಅಂತ ಹೇಳೋದ್ರ ಬಗ್ಗೆ ಹೆಚ್ಚಿನ ಮಾಹಿತಿಯನ್ನು ತಿಳಿಸಿಕೊಟ್ಟಂತಹ ಡಾಕ್ಟರ್ ರವಿಗಣೇಶ್ ಮೊಗ್ರ ಅವರಿಗೆ ಧನ್ಯವಾದ. ನೋಡ್ತಾ ಇರಿ ಆಹಾರ ಸೂತ್ರ ಕಾರ್ಯಕ್ರಮ. ಮುಂದಿನ ಸಂಚಿಕೆಯಲ್ಲಿ ಇನ್ನೊಂದಷ್ಟು ವಿಚಾರಗಳ ಬಗ್ಗೆ ನಿಮ್ಮ ಮುಂದೆ ಬರ್ತೇವೆ. ಧನ್ಯವಾದ.